ನರೇಂದ್ರ ಮೋದಿಯವ್ರನ್ನ ಕಳ್ಕೊಂಡ್ರೆ ನಾವು ಎಲ್ಲಿಗೆ ಹೋಗ್ತೀವಿ? ಯಾವ ಏನೂ ಆಗುವುದಿಲ್ಲ ಅಂತ ಹೇಳಿ ನಾವು ಯಾರು ವಾದ ಮಾಡ್ತಿದ್ರು. ಕಾಶ್ಮೀರ ಬಗ್ಗೆ ಮುನ್ನೂರ ಎಪ್ಪತ್ತನೇ ವಿಧಿ ನಿಮ್ಗೆ ಗೊತ್ತಿಲ್ಲ. ಕಾಶ್ಮೀರ ಮುನ್ನೂರ ನಾವೆಲ್ಲ ಹೋರಾಟ ಮಾಡ ಕಾಶ್ಮೀರಕ್ಕೆ ಹೋಗಿದ್ದೆ ಅವಾಗ. ಏಕ ದೇಶ ಮೇ ದೋ ನಿಶಾನ್ ದೋ ಸಂವಿಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತೇಳಿ ಬಿಜೆಪಿಯ ಮೊದಲನೇ ರಾಷ್ಟ್ರೀಯ ಅಧ್ಯಕ್ಷರು ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಜಮ್ಮು ಕಾಶ್ಮೀರ್ನ ಜೈಲಿನಲ್ಲಿ ಕೊಲೆ ಆಯಿತು. ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಒಬ್ಬ ಪತ್ರಕರ್ತರಾಗಿ ಕಾಶ್ಮೀರಕ್ಕೆ ಹೋಗಿದ್ರು. ಅವಾಗ ಹೇಳ್ತಾರೆ ಡಾಕ್ಟರ್ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು, ನಾನಂತೂ ಈ ಜೈಲಿನಿಂದ ಹೊರಗೆ ಹೋಗಲ್ಲಪ್ಪ, ನನಗೆ ಅನ್ನದಲ್ಲಿ ವಿಷಪ್ರಾಶನ ಮಾಡ್ತಾ ಇದ್ದಾರೆ, ನಾನು ಇಷ್ಟು ಭಾಳ ದಿವಸ ಉಳಿದಿಲ್ಲ, ಮುಂದೆ ನೀನು ಇಡೀ ದೇಶದ ಭಾರತೀಯ ಜನಸಂಘದ ನೇತೃತ್ವ ತಗೊಂಡ್ಕೊಂಡು ಹೋಗ್ಬೇಕಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಆಶೀರ್ವಾದ ಮಾಡ್ತಾರೆ. ಅವರೇ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಪತ್ರಕರ್ತರಿಂದ ರಾಜಕಾರಣಕ್ಕೆ ಬಂದು ಈ ದೇಶದ ಪ್ರಧಾನಮಂತ್ರಿಯಾಗಿ ನಾನು ಅವರ ಸರ್ಕಾರದಲ್ಲಿ ಮಂತ್ರಿ ಆಗುವಂತ ಸೌಭಾಗ್ಯ ನನಗೆ ಸಿಕ್ತು. ಏನ್ ಹೇಳ್ತಾ ಇದ್ರು ಜಮ್ಮು ಕಾಶ್ಮೀರ ಮುನ್ನೂರ ಎಪ್ಪತ್ತನೇ ಇದ್ರ ಬಗ್ಗೆ? ಮೆಹಬೂಬಾ ಮುಫ್ತಿ, ನೆಹರು ನಂಗೆ ಡಿಕ್ಟೋ ಇರುವಂತ ಉಮರ್ ಫಾಲೋ ಏನೋ ಫಾರೂಕ್ ಅಬ್ದುಲ್ಲಾ, ನೆಹರು ನಂಗೆ ಅದಾನಿಲ್ಲ ಅವ್ನು ನೋಡ್ಲಕ್ಕ, ಮತ್ತ ಅದೇ ಪ್ರಾಡಕ್ಟ್ ಒಂದೇ ಇತ್ತು. ಫಾರೂಕ್ ಅಬ್ದುಲ್ಲಾ ಮಗ ಹೆಂಗದಾನ, ಉಮರ್ ಅಬ್ದುಲ್ಲಾ ರಾಹುಲ್ ಗಾಂಧಿ ಹೆಂಗ್ ಕಾಣಿಸ್ತಾನಿಲ್ಲ? ಇವ್ರು ಅದೇ ಕೆಲಸ ಮಾಡ್ಯಾರ. Nehru company, Nehru triple five cigarette ಇಂಗ್ಲೆಂಡಿಂದ ಬರ್ತಿತ್ತು. ಅವನ ಅರ್ಬಿ ದೋಬಿಗೆ ಎಲ್ಲಿ ಹೋಗ್ತಿದ್ದಪ್ಪ ಅಂದ್ರೆ ಇಂಗ್ಲೆಂಡ್ಗೆ ಹೋಗ್ತಿತ್ತು. ಇವ್ರು ಹೆಂಗ್ ಸ್ವಾತಂತ್ರ್ಯ ಹೋರಾಟಗಾರರು ಇವರು? ಹಾ, ಇವರೆಲ್ಲ ದುಡ್ದವರೇ ಬೇರೆ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಲೋಕಮಾನ್ಯ ತಿಲಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು, ಚೈನಿ ಹೊಡೆದವ್ರು ನೆಹರು ಅವರು.